ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಸೇಮ್ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ. ಇನ್ನೊಂದು ಇನ್ನು ಒಂದೊಂದು ವಾರನಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಅದು ಏನು ಮಿನಿಸ್ಟರ್ ಆಫ್ ಎನ್ವೈರ್ಮೆಂಟ್ ಏನಿದೆಯಲ್ಲ ಅಲ್ಲಿ ಹೋಗ್ತದೆ. ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರೆನ್ಸ್ ಸಿಗ್ತೈತೆ ಬಿಜಾಪುರ ವಿಮಾನ ನಿಲ್ದಾಣ.
ಯಾವ ಸರ್?
ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ,
ವಿಮಾನ
ಸರ್ ಈಗ ಗೃಹ
ಆಗ್ತಾ ಆಗ್ತದೆ. ಈಗ ಏನು ತೊಂದರೆ ಇಲ್ಲ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ.
ಯಾವುದೇ ಅದು ಇವರು ವ್ಯತಿರಿಕ್ತವಾಗಿ ಬಂದಿದೆ ಸರ್. ಅದು ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ವ್ಯತಿರಿಕ್ತವಾದ ತೀರ್ಪು ಬಂದಿದೆ.
ಇಲ್ಲ, ಇಲ್ಲಿ ಇಲ್ಲಿಯವರೆಗೆ ಯಾವ ಇ ಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡತ್ತೇಳಿದ್ದಾರೆ.
ಹಸಿರು
ಇನ್ನು ಮುಂದೆ ಯಾರೇ ವೈಲೇಷನ್ ಮಾಡಿದ್ರೆ, ಯಾವುದೇ ಕೈಗಾರಿಕೆಯವರು ಮಾಡಿದ್ರೆ, ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ಯಾವುದೇ ಇದನ್ನು ಅದನ್ನು ಅದನ್ನು ಮುಚ್ಚಬೇಕನ್ನುವಂಥದ್ದಿದೆ. ಆದರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಸರ್ ಈಗ
ಅಲ್ಲ, ಯಾಕೆ ತಗೊಳ್ಳಿಲ್ಲ ಅಂತ ಸರ್?
ಹಾಂ ನೋಡಿ, ಅದು
ಅವಾಗ ಯಾಕೆ ಪರ್ಮಿಷನ್ ತಗೊಳ್ಳದೆ ಮಾಡ್ತಾರೆ?
ಅಧಿಕಾರಿಗಳು, ಸರ್ಕಾರ ವಿಫಲ.
ಏನಾಗ್ತದ, ಒಮ್ಮೊಮ್ಮೆ ಗಡಿಬಿಡಿ ಮಾಡಬೇಕು ಅನ್ನೋಂಥ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಹೋಗಿ ತಗೋಬೇಕಂತೂ ಮಾಡ್ತಾರೆ. ಆ ಹೋಗಿ ತಗೋಬೇಕಾದ್ರೆ ಏನಾರು ಮಾಡ್ಬೇಕಲ್ಲ.
ನಿಮ್ಮ ಸರ್ಕಾರ ಐತೆ ಸರ್.
ಹಾಂ, ಅದೇ ನಮ್ಮ ಸರ್ಕಾರದ ಹೇಳಕತ್ತೀನಿ ಕತ್ತೀರಿ.
ಸರ್ ಈಗ ಗೃಹ
ನಾವೆಲ್ಲ ಸರ್ಕಾರದ ಹೇಳ್ತೀವಿ, ನಾವು ಬರೇ Congress ಇಗೆ ಬೈದಿಲ್ಲ. ನಮ್ಗೇನಾಗೋದೈತಿ ಈಗ, ನಾವೇನು ಪಕ್ಷೇತರ ಎಮ್ ಎಲ್ ಎ ಇದ್ದೀವಿ.
ಸರ್ ಈಗ ಗೃಹ.